ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಪ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರ ವಿಶೇಷವಾಗಿರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಮೂರು ಮೂರ್ತಿಗೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ಲಿ ಅಂತೇಳಿ ರಾಯರನ್ನ ಸ್ಮರಣೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಅವರ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಇದೇ ತಿಂಗಳು ಪಟ್ಟಾಭಿಷೇಕ. ಪಟ್ಟಾಭಿಷೇಕ ಅಂದ್ರೆ ಏನು? ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ನಮಗೆ ಇವತ್ತಿನ ದಿವಸ ರಾಯರ ಹೆಸರು ಹೇಳಬೇಕು ಅಂದ್ರೆ ವೆಂಕಟನಾಥ ಅಂತ ಹೆಸರು ಹಿಂದಿನ ಜನ್ಮ ಇದರಲ್ಲಿ ಅವರು ವಿಶೇಷವಾಗಿ ಸನ್ಯಾಸತ್ವ ತಗೊಂಡಿದ್ದ ದಿನ ಅವತ್ತು. ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಪಾಲ್ಗುಣ ಮಾಸ, ವಿಶೇಷವಾಗಿ ಆ ಪಾಲ್ಗುಣ ಮಾಸದಲ್ಲಿ ಪ್ರತಿಪಾದ್ಯ ಆಗಿರ್ತಕ್ಕಂಥ ಪ್ರಥಮ, ದ್ವಿತೀಯ ಅಂತಕ್ಕಂಥದ್ದು, ದ್ವಿತೀಯ ದಿವಸ ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪಟ್ಟಾಭಿಷೇಕ ಅವರ ವಿಜೇಂದ್ರ ತೀರ್ಥರ ಹತ್ರ ಹೋಗಿ ಸುಧೀಂದ್ರ ತೀರ್ಥರು ಅವರ ಅವರ ಆಶ್ರಮವನ್ನು ತಗೊಂಡಿರ್ತಕ್ಕಂಥ ದಿನ. ಆ ದಿನ ನಮಗೆ ಸುದಿನ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಸುದಿನ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸಗೆಲ್ಲ ರಾಯರೇ ನಿಂತು ಮಾಡಿಸ್ತಕ್ಕಂಥ ಆ ಸುದಿನವಾಗಿರ್ತಕ್ಕಂಥ ದಿನ 1ನೇ ತಾರೀಕು. ಈ 1ನೇ ತಾರೀಕು ಬರ್ತಕ್ಕಂಥ ದಿನ ಅವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ರಾಯರು ಎಷ್ಟು ಕಷ್ಟವನ್ನು ಬಿಟ್ಟು ಆ ಸುಖ ಸಾಕ್ಷಾತ್ ಕುಚೇಲ ಯಾಗಿದ್ದ ಬ್ರಾಹ್ಮಣ ಕುಚೇಲ ಅಂದ್ರೆ ಬಹಳ ಬಡತನ ಇತ್ತು ಅವನು ಕುಚೇಲನಿಗೆ. ಆ ಕುಚೇಲನಿಗೆ ಬಡತನ ಇದ್ದಾಗ ಆ ಕೃಷ್ಣನೇ ಆ ಕುಚೇಲ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನಂತೆ. ಕುಚೇಲ ಕೃಷ್ಣ ಮನೆಗೆ ಹೋದಾಗ ನನ್ನ ಸ್ನೇಹಿತ ಕುಚೇಲ ಇದ್ದಾನೆ, ಅವರ ಕೃಷ್ಣ ಇದ್ದಾನೆ, ಅವ್ರ ಮನೆಗೆ ಹೋಗ್ಬೇಕು ಅಂದಾಗ ಎಲ್ಲ ಅರ್ಕನ್ ಬಟ್ಟೆ ಹಾಕೊಂಡು ಹೋಗಿದ್ದಾರೆ. ಕೃಷ್ಣ ಮಾಡಿ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ನನ್ನ ಸ್ನೇಹಿತ ಬರ್ತಾ ಇದ್ದಾನೆ, ನನ್ನ ತಂಗಿ ಏನೋ ಒಂದು ಕಳಿಸಿರ್ತಾಳೆ ಅಂತೇಳಿ ಅವನು ಒಳ ಮಾಡ್ಕೊಂಡಂತೆ, ಬರಮಾಡ್ಕೊಂಡು ಒಳಗಡೆ ಕರ್ಮಾಡ್ಕೊಂಡು ಪೀತಾಂಬರವನ್ನು ಧರಿಸಿ ಒಳಗಡೆ ಕರ್ಕೊಂಡಂತೆ ಕೃಷ್ಣ. ಆಗ ಎಲ್ಲ ಕೈಗೆ ಎಣ್ಣೆ ಬಣ್ಣೆ ಎಲ್ಲ ಹಚ್ಚಿ ವಿಶೇಷವಾಗಿ ಸ್ನಾನವನ್ನು ಮಾಡಿಸಿ ಇದೆಲ್ಲ ಕುಚೇಲನ್ನು ಮಾಡಿದ್ರಂತೆ. ಆಗ ಕೇಳದಂತೆ ಕೃಷ್ಣ, ಆ ಕುಚೇಲ, ನನ್ನ ತಂಗಿ ಏನು ಕೊಟ್ಟಿದ್ದಾಳೋ ಕೊಡೋ ಅಂತ ಕೇಳಿದಂತೆ. ಆ ತಾಯಿ ಏನ್ ಕಳಿಸಿಲ್ಲಪ್ಪ ಅಂದ್ರೆ, ಒಪ್ಪಿಡಿ ಅವಲಕ್ಕಿಜ ಕೊಟ್ಟವನಿಗೆ ಅಪ್ಪಿ ಕೊಟ್ಟೆಯೋ ಭಾಗ್ಯವ. ಒಂದು ಇಡೀ ಅವಲಕ್ಕಿಯನ್ನು ಕೊಟ್ಟಿದ್ರಂತೆ. ಇದೇ ರೀತಿಯ ಕೊಟ್ಟಾಗ ಆ ಅವಲಕ್ಕಿಯನ್ನ ಭಗವಂತ ಮೂರಿಡಿ ಅವಲಕ್ಕಿಯನ್ನ ಕೊಟ್ಟಿದ್ದಾನೆ ಭಗವಂತನಿಗೆ. ಆ ಭಗವಂತ ಏನು ತಗೊಂಡಿರಂತೆ, ಒಂದೇ ಒಂದು ಇಡೀ ಅವಲಕ್ಕಿಯನ್ನು ತಗೊಂಡ್ರಂತೆ. ಆ ತಗೊಂಡಾಗ ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥದ್ದಾಗಿರುತ್ತೆ. ಅವರ ಸಂಸಾರದಲ್ಲಿ ಯಾವ ಯಾವ ತಾಪತ್ರಗಳಿತ್ತು ಆ ತಾಪತ್ರಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆಗಿದಂತೆ. ಅದಕ್ಕೋಸ್ಕರವಾಗಿ ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥ ದಿನ ರಾಯರು. ಅದರಲ್ಲೂ ಅವತಾರ ಅಂದ್ರೆ ವಿಶೇಷವಾಗಿ ಆ ಪಟ್ಟದಲ್ಲಿ ರಾಯರೇ ಪಟ್ಟಾಭಿಷೇಕ ಅಂದ್ರೆ ಅವರು ವಿಶೇಷವಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಲ್ಲ ಬಿಟ್ಟು ಸನ್ಯಾಸತ್ವವನ್ನು ತಗೊಂಡಿರ್ತಕ್ಕಂಥ ದಿನ ಫಾಲ್ಗುಣ ಮಾಸ ತೃತೀಯ ದಿನ ವಿಶೇಷವಾಗಿರ್ತಕ್ಕಂಥದ್ದು. ಅಂತ ದಿವಸದಲ್ಲಿ ರಾಯರ ಸ್ಮರಣೆಯನ್ನು ಮಾಡಿ ಅದೇ ಫಾಲ್ಗುಣ ಮಾಸದಲ್ಲಿ ಸಪ್ತಮಿ ದಿವಸ ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ಅಂತ ಬರುತ್ತೆ. ವರ್ಧಂತಿ ಅಂದ್ರೆ ಏನಪ್ಪಾ ಅಂದ್ರೆ ಹುಟ್ಟಿದ ದಿನ ಅವರು. ಅದಕ್ಕೋಸ್ಕರವಾಗಿ 403ನೇ ಪಟ್ಟಾಭಿಷೇಕ, 423ನೇ ವರ್ಧಂತಿ ವಿಶೇಷವಾಗಿ ನಡೀತಾ ಇರ್ತಕ್ಕಂಥದ್ದು. ಈ 7 ದಿನಗಳ ಕಾಲ, ಸಪ್ತ ದಿನಗಳ ಕಾಲ ವಿಶೇಷವಾಗಿ 28ನೇ ತಾರೀಕಿಂದ 6ನೇ ತಾರೀಕು ತನಕ ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ಆ ಸೇವೆಗಿಂದ ರಾಯರೇ ನಿಮ್ಮ ಮನೆಗೆ ಬಂದು 6 ದಿನಗಳಲ್ಲಿ ವಿಶೇಷವಾಗಿ ನಿಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ರೀತಿಯಾಗಿ ನಿಮ್ಮ ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ನಿಮ್ಮ ತೊಂದರೆಗಳೇನಿದೆ, ಆ ತೊಂದರೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ದಿನ ಇದೇ 1ನೇ ತಾರೀಕಿಂದ 6ನೇ ತಾರೀಕು ತನಕ ರಾಯರ ಸೇವೆಯನ್ನು ಮಾಡಿ. ಹೇಗೆ ಸೇವೆಯನ್ನು ಮಾಡಬೇಕು? ತೆಂಗಿನಕಾಯಿ ಇಟ್ಕೊಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ, ರಾಯರೇ ನಿಮ್ಮ ಪಟ್ಟಾಭಿಷೇಕ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತು. ಈ ದಿನ ನಮಗೆ ರಾಯರ ಹೆಸರು ಹೇಳ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿದೆ. ನಮಗೆ ಏನೇನು ತೊಂದರೆಗಳಿತ್ತೋ ನಿಮ್ಮ ಹತ್ರ ಎಲ್ಲ ಬಂದಿದ್ದೀರಿ, ನೀವೇ ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದೀರಾ. ಸಾಕ್ಷಾತ್ ಸರಸ್ವತಿ ದೇವಿನೇ ನಿಮಗೆ ಒಲ್ದಿದ್ದಾಳೆ, ಹನುಮಂತ ದೇವರು ವಿಶೇಷವಾಗಿ ಒಲಿದಿರ್ತಕ್ಕಂಥವರಾಗಿದ್ದಾರೆ, ಆಂಜನೇಯ ಒಲಿದಿದ್ದಾನೆ, ಸರಸ್ವತಿ ದೇವಿ ನಾಟ್ಯವನ್ನು ಆಡಿದ್ದಾಳೆ ಬಾಯಿ ಮೇಲೆ. ಇಂಥವರೆಲ್ಲ ಬಂದಿದ್ದಾರೆ, ನೀವು ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದೀರಾ, ಕಾಮಧೇನು ಕಲ್ಪವೃಕ್ಷರಾಗಿದ್ದೀರಾ, ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ರಾಯರಲ್ಲಿ ಕೇಳ್ಕೊಂಡಾಗ ರಾಯರು ನಮ್ಗೇನು ಕೊಡ್ತಾರೆ?
ಬೇಡಿದ ವರವ ಕೊಡುವ, ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಏನು ಕೇಳ್ತಿರೋ ನಮ್ಗೆಲ್ಲವನ್ನು ಕೊಡ್ತಾರಂತೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೆ ಕರೆದಾರೆ ಬರಬಾರದೆ, ಕರೆದಾರೆ ಬರಬಾರದೆ, ಹರಿಗೆ ಕರೆದಾರೆ ಬರಬಾರದೆ. ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಕರಿತೀರಾ ಅವ್ರ ಮನೆಗೆಲ್ಲ ಓಡೋಗ್ತಾರಂತವ್ರು. ಅಂತ ಮಹಾನುಭಾವರು. ಯಾಕೆಂದ್ರೆ ಕೃಷ್ಣನನ್ನೇ ವಿಶೇಷವಾಗಿ ಕರ್ಕೊಂಡ್ ಬಂದಿದ್ದಾರಂತೆ ಮಂತ್ರಾಲಯಕ್ಕೆ. ಸಂತಾನ ಗೋಪಾಲಕೃಷ್ಣನನ್ನ ಅವರೇ ಸ್ವತಃ ಮಾಡಿ ಆ ಕೃಷ್ಣನ ಒಂದು ಸ್ಮರಣೆಯಿಂದ, ರಾಯರ ಸ್ಮರಣೆಯಿಂದ ಸಂತಾನ ಆಗದೆ ಇರ್ತಕ್ಕಂಥವ್ರು ಎಲ್ಲ ಸಂತಾನ ಭಾಗ್ಯ ಆಗ್ಲಿ ಅಂತೇಳಿ ಕರ್ಕೊಂಡ್ಬಂದಿದ್ದಾರಂತೆ. ಅದಕ್ಕೆ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸಪ್ತ ದಿನ 7 ದಿನಗಳ ಕಾಲ ಯಾರು ಸೇವೆಯನ್ನು ಮಾಡ್ತೀರಾ, ರಾಯರ ವರ್ಧಂತಿಯ ತನಕ, ರಾಯರ ಪಟ್ಟಾಭಿಷೇಕ, ವರ್ಧಂತಿ ಇವೆಲ್ಲವನ್ನ ನಾವು ಯಾರು ಮಾಡ್ತೀರಾ, ವಿಜೃಂಭಣೆಯಿಂದ ಮಾಡ್ತೀರಾ, ನಮ್ಗೆಲ್ಲ ಐಶ್ವರ್ಯವನ್ನು ಕೊಡ್ತಕ್ಕಂಥವನಾಗ್ತಂತೆ ಭಗವಂತ. ಇಂತಹ ಗುರುಗಳು ರಾಯರು ಇಹ ಜನ್ಮದಲ್ಲಿ, ಪೂರ್ವ ಜನ್ಮದಲ್ಲಿ, ಜನ್ಮ ಜನ್ಮಾಂತರೇಶು ಎಲ್ಲ ಜನ್ಮದಲ್ಲೂ ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವರಿಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾರಂತೆ. ಯಾಕೆಂದ್ರೆ ಕಲ್ಪತರು ಕಾಮಧೇನು ಅಂತ ಕರೀತಾರಂತೆ. ಕಲ್ಪತರು ಕಾಮಧೇನು ಅಂದ್ರೆ ಕಲ್ಪತರು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ನದಿಯನ್ನು ಸಮುದ್ರವನ್ನು ಕಡಿಬೇಕಾದ್ರೆ ಕಲ್ಪತರು, ಕಾಮಧೇನು, ಕಲ್ಪವೃಕ್ಷ ಇವೆಲ್ಲ ಬರುತ್ತಂತೆ ಮೇಲೆ. ಅದೇ ರೀತಿಯಾಗಿ ನಮ್ಮ ಗುರುಗಳು ಆ ರೀತಿಯಾಗಿ ಕುಳಿತುಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಎಲ್ಲಿ ಎಲ್ಲಿ ರಾಯರ ಮಠಗಳಿದೆ ಎಲ್ಲ ರಾಯರ ಮಠಕ್ಕೆ ಹೋಗಿ ಸಪ್ತ ದಿನ 7 ದಿನಗಳ ಕಾಲ ವಿಶೇಷವಾಗಿ ರಾಯರ ಸ್ಮರಣೆಯನ್ನು ಮಾಡಿ, ರಾಯರಿಗೆ ನಮಸ್ಕಾರವನ್ನು ಮಾಡಿ, ರಾಯರ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ಕಲಸಕ್ಕರೆ ಇದೆಲ್ಲ ದಾನವನ್ನು ಮಾಡಿ, ಅನ್ನ ದಾನವನ್ನು ಮಾಡಿ, ಇಂತಹ ದಾನದಲ್ಲಿ ವಿಶೇಷವಾಗಿ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ 1ನೇ ತಾರೀಕಿನಿಂದ 6ನೇ ತಾರೀಕು ತನಕ ಬಹಳ ವಿಶೇಷವಾಗಿರ್ತಕ್ಕಂತಹ ದಿನ. ಅದಕ್ಕೋಸ್ಕರವಾಗಿ ರಾಯರ ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಮೋಕ್ಷವನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಅವ್ರು ಏನು ಏನು ಕೇಳ್ತೀರಾ ಅದೆಲ್ಲವನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನ, ಇಂತಹ ರಾಯರ ಅನುಗ್ರಹವನ್ನ ಯಾರು ಪಡಿತೀರಾ ಅವ್ರಿಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಯಾರು? ನಮ್ಮ ನಿಮ್ಮ ಗುರುಗಳು ಯಾರು? ಅವರೇ ರಾಯರು, ಅವರೇ ರಾಘವೇಂದ್ರ ಸ್ವಾಮಿ, ಅವರೇ.
ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ದಾಸರು ಹೇಳ್ತಾರೆ, ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ, ಎಲ್ಲವೂ ನೀನೇ ಭಗವಂತ. ನಾನು ನಿನ್ನ ನಂಬಿ ಬಂದಿದ್ದೀನೋ, ನೀನೇ ಉದ್ಧಾರ ಮಾಡ್ಬೇಕಪ್ಪ ಅಂತ ಹೇಳಿದ್ರು. ಅಂತ ಗುರುಗಳ ಸೇವೆಯಿಂದ ಯಾರು ಮಾಡ್ತೀರಾ, ಆ ಗುರುಗಳೇ ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಎಲ್ಲಿ ರಾಯರ ಮಠಗಳಿದೆ, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲೇ ರಾಯರಿದ್ದಾರೆ, ಅವರೇ ನಮಸ್ಕಾರವನ್ನು ಮಾಡಿ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಎಲ್ಲಿ 5 ಜನಗಳು ಊಟವನ್ನು ಹಾಕ್ತೀರಾ, ಅನ್ನದಾನವನ್ನು ಮಾಡ್ತೀರಾ, ಆ ಅನ್ನದಾನವನ್ನು ಮಾಡಿದಾಗ ಆ ಅನ್ನದಾನದಲ್ಲಿ ನೀವು ಮೋಕ್ಷಕ್ಕೆ ಆದಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಆಗುತ್ತೆ. ವಿದ್ಯಾದಾನ, ಅನ್ನದಾನ ಅತಿ ಶ್ರೇಷ್ಠ, ವಿದ್ಯಾದಾನ ಅತಿ ಶ್ರೇಷ್ಠ. ಈ ಎರಡು ದಾನದಲ್ಲಿ ವಿಶೇಷವಾಗಿ ನಮಗೆಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅಂತ ಗುರುಗಳು ವಿಶೇಷವಾಗಿ ರಾಯರ ವರ್ಧಂತಿ, ರಾಯರ ಪಟ್ಟಾಭಿಷೇಕ, ರಾಯರ ವರ್ಧಂತಿ, ಈ ಎರಡೂ ಒಂದೇ ಪಾಲ್ಗುಣ ಮಾಸದಲ್ಲಿ ಬರೋದ್ರಿಂದ ಆ ಪಾಲ್ಗುಣ ಮಾಸ ಅತಿ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಬಹಳ ವಿಶೇಷವಾಗಿ ಬರ್ತಕ್ಕಂಥದ್ದೇ ಪಾಲ್ಗುಣ ಮಾಸ. ಆ ಪಾಲ್ಗುಣ ಮಾಘ ಮಾಸ ಮತ್ತೆ ಪಾಲ್ಗುಣ ಮಾಸ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇಂತಹ ಮಾಸಗಳಲ್ಲಿ ಯಾರು ರಾಯರ ಸ್ಮರಣೆಯನ್ನು ಮಾಡ್ತಾರೆ, ಬಹಳ ಅದ್ಭುತವಾಗಿ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಆಗಸ್ಟ್ ತಿಂಗಳಲ್ಲಿ ರಾಯರ ಆರಾಧನೆಯನ್ನು ಬರುತ್ತೆ. ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸ, ಶ್ರಾವಣ ಮಾಸದಲ್ಲಿ ರಾಯರ ಆರಾಧನೆ, ಇದರಲ್ಲಿ ರಾಯರ ವರ್ಧಂತಿ ಪಾಲ್ಗುಣ ಮಾಸದಲ್ಲಿ. ಅದಕ್ಕೋಸ್ಕರವಾಗಿ ರಾಯರೆಲ್ಲಿ ಬರ್ತಾರೆ? ಉತ್ತರಾಯಣದಲ್ಲೂ ರಾಘವೇಂದ್ರ ಸ್ವಾಮಿಗಳು, ದಕ್ಷಿಣಾಯನದಲ್ಲೂ ರಾಯರಿರ್ತಾರೆ. ಅದಕ್ಕೋಸ್ಕರವಾಗಿ ರಾಯರನ್ನ ನಾವು ಕರ್ಕೊಬೇಕಂತೆ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಹಿಂದೆ ಮುಂದಿಲ್ಲನೆಗೆ ಈ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸಲ್ಲ ಕರ ಪಿಡಿದಲ್ಲ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಸೇವಕ ನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಡು ಪಾವನಾತ್ಮಕ ಪಾವ ಕರುಣೆ. ರಾಘವೇಂದ್ರ ಸ್ವಾಮಿಗಳನ್ನ ಭಕ್ತಿಯಿಂದ ಕರೆದಾಗ ಆ ಸಪ್ತ 7 ದಿನಗಳಲ್ಲಿ 28ನೇ ತಾರೀಕೆ ವಿಶೇಷವಾಗಿ ಅವರನ್ನ ನಾವೆಲ್ಲ ಇದು ಮಾಡಿಕೊಂಡು ಭಗವಂತನ ಪ್ರಾರ್ಥನೆ ಮಾಡಿಕೊಂಡಾಗ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು, 4, 5, 6ನೇ ತಾರೀಕು ವಿಶೇಷವಾಗಿ ಪಟ್ಟಾಭಿಷೇಕ ಆಗುತ್ತೆ. ಅವರ ವರ್ಧಂತಿನೂ ಬರ್ತಕ್ಕಂಥದ್ದಾಗುತ್ತೆ. ಅಂತಹ ಗುರುಗಳು ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರೆಲ್ಲರೂ ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥವ್ರಾಗ್ತಾರೆ. ಅವರ ಕಷ್ಟಗಳೇನಿದೆ, ಏನೇ ಕಷ್ಟಗಳಿದ್ರು, ಸಂಸಾರದಲ್ಲಿ ಕಷ್ಟ ಆಗಿರ್ಬೋದು, ಮದುವೆ ಆಗದೇ ಇರ್ತಕ್ಕಂಥವ್ರಾಗಿರ್ಬೋದು, ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಾಗಿರ್ಬೋದು, ಮತ್ತೆ ಮನೆಯಲ್ಲಿ ಕೋರ್ಟಿನ ಕೆಲಸದಲ್ಲಾಗಿರ್ಬೋದು, ಬೇರೆ ಬೇರೆ ಕೆಲಸಗಳಲ್ಲಾಗಿರ್ಬೋದು, ಸಂತಾನ ಭಾಗ್ಯದಲ್ಲಾಗಿರ್ಬೋದು, ಈ ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರೇ ಈ ವರ್ಧಂತಿಯಿಂದ ವಿಶೇಷವಾಗಿ ಪಟ್ಟಾಭಿಷೇಕದಿಂದ ವರ್ಧಂತಿ ತನಕ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಪ್ರತಿಯೊಬ್ಬರಿಗೂ ಭಗವಂತ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳನ್ನು ಯಾರು ಸ್ಮರಣೆಯನ್ನು ಮಾಡ್ತೀರಾ? ಪಟ್ಟಾಭಿಷೇಕವನ್ನ ಯಾರು ನೋಡ್ತೀರಾ? ರಾಯರ ಪಟ್ಟಾಭಿಷೇಕ ದಿವಸ ರಾಯರ ಒಂದು ದೇವಸ್ಥಾನಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ ಯಾರು ನಮಸ್ಕಾರವನ್ನು ಮಾಡ್ತೀರಾ ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ರಾಯರ ವರ್ಧಂತಿ ದಿವಸ ಯಾರು ಅನ್ನದಾನವನ್ನು ಮಾಡ್ತೀರಾ ಅವನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಕನಕದಾಸರು ಹೇಳ್ತಾರಂತೆ, ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲ ಕೋಟಿಗಳು ಉದ್ಧರಿಸುವವರಂಗ ಅಂತ. ಅಂತ ಕನಕದಾಸರು ವಿಶೇಷವಾಗಿ ಅವರೇ ಯಮಧರ್ಮರಾಜ. ಅಲ್ಲಿ ಹೋದಾಗ ಇವನೆಲ್ಲ ರಾಯರ ಸ್ಮರಣೆಯನ್ನು ಮಾಡಿದ್ದಾನೆ, ನಮ್ಮ ಗುರುಗಳ ಸ್ಮರಣೆಯನ್ನು ಮಾಡಿದ್ದಾನೆ, ಅವನು ಮೋಕ್ಷಕ್ಕೆ ಕಳಿಸುವಂತಾರಂತೆ ಯಮಧರ್ಮರಾಜ. ಅದಕ್ಕೋಸ್ಕರವಾಗಿ ಇಂಥ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳನ್ನ ಯಾರು ಸ್ಮರಣೆಯನ್ನು ಮಾಡ್ತೀರಾ ಅವರೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವರೇ ನಮ್ಮ ಗುರುಗಳು. ವಿಶೇಷವಾಗಿ ಎಲ್ಲರೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ ನೋಡಿ ಎಲ್ಲರೂ ವಿಶೇಷವಾಗಿ ರಾಯರು ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣವನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜಿರ್ವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।